Tatvam ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಯಾವತ್ ಸ್ವಸ್ಥಮಿದಂ ಪಿಂಡಂ ನಿರುಜಂ ಕರುಣಾನ್ವಿತಂ ತಾವತ್ ಕುರುಷ್ವಾತ್ಮಹಿತಂ ಪಶ್ಚಾತ್ತಾಪೇನ ತಪ್ಯಸೆ. ತುಂಬ ಒಳ್ಳೆ ಮಾತು. ಬಹುಶಃ ಇದು ಒಂದು ಮಾತು ನಮಗೆ ನಮಗೆ ಎಲ್ಲಾದರೂ ಬೇಜಾರಾದಾಗ ಅಥವಾ ನಾವು ಎಲ್ಲ ನಾನೇ ಅಂತ ನಮ್ಮ ಅಹಂಕಾರವನ್ನ ಎತ್ತಿಟ್ಟುಕೊಂಡಾಗ ಅಥವಾ ಒಳ್ಳೆಯ ಅವಕಾಶ ಸಿಕ್ಕಿದಾಗಲೂ ಅದನ್ನು ಕೈ ಚೆಲ್ಲಿ ಅನರ್ಥಕ್ಕೆ ನಮ್ಮನ್ನು ನಾವು ಈಡು ಮಾಡಿಕೊಂಡಾಗ ನಮ್ಮನ್ನು ಸಮಾಧಾನ ಮಾಡುವ ಅಥವಾ ನಮ್ಮನ್ನು ಎಚ್ಚರಿಸುವ, ನಮ್ಮ ಬದುಕಿಗೆ ಒಂದು ದೀಪದಂತೆ ಇರುವ ಮಾತು. ಯಾವತ್ ಸ್ವಸ್ಥಂ ಇದಂ ಪಿಂಡಂ. ಪಿಂಡ ಅಂದ್ರೆ ಶರೀರ ಅಂತ ಅರ್ಥ ಸಂಸ್ಕೃತದಲ್ಲಿ. ಈ ಶರೀರ ಸ್ವಸ್ಥ, ತನ್ನ ವಶದಲ್ಲಿ ತಾನಿರುವುದು, ತಾನೇ ನಡಿಲಿಕ್ಕಾಗತ್ತೆ, ತಾನೇ ನನ್ನ ಕಣ್ಣಲ್ಲೇ ನಾನು ನೋಡ್ತೇನೆ, ಇನ್ನೊಂದು ಉಪನೇತ್ರ ಬೇಡ, ನನ್ನ ಕಿವಿಯಲ್ಲೇ ನಾನು ಕೇಳ್ತೇನೆ, ಮತ್ತೊಂದು ಕಿವಿಗೆ ಇಯರ್ಫೋನ್ ಬೇಡ, ನನ್ನ ಹಲ್ಲಿನಿಂದಲೇ ನಾನು ಕಚ್ಚಿ ತಿಂದು ಜೀರ್ಣಿಸಿಕೊಳ್ಳಬಲ್ಲೆ, ಮತ್ತೆ ನನಗೆ ಹಲ್ಲು ಬೇರೆ ಸೆಟ್ಟು ಬೇಡ, ನನ್ನ ನಾಲಿಗೆಗೆ ರುಚಿ ಹಿಡಿಯತ್ತೆ, ನನ್ನ ಹೊಟ್ಟೆಗೆ ಜೀರ್ಣ ಆಗ್ಲಿಕ್ಕೆ ಮತ್ತೆ ಮದ್ದು ಕೊಡೋದು ಬೇಡ, ತಾನೇ ಜೀರ್ಣ ಆಗುತ್ತೆ. ಇದು ಸ್ವಸ್ಥ. ಅದಕ್ಕೆ ಆಯುರ್ವೇದದಲ್ಲಿ ಒಂದು ಆ, ಬೇರೆಯದೇ ಅರ್ಥ ಇದೆ. ಅಂದ್ರೆ ಮೂರು ಗುಣಗಳು, ವಾತ ಪಿತ್ತ ಕಫ ಅನ್ನುವಂತಹ ಮೂರು ಸಮ್ ಸಮಸ್ಥಿತಿಯಲ್ಲಿ ಎಷ್ಟು ಬೇಕೋ ಯಾವ ರೀತಿ ಬೇಕೋ ಒಬ್ಬ ಜೀವನಿಗೆ ದೇಹದ ಅನುಕೂಲಕ್ಕೆ ಅನುಕೂಲ ಅನುಗುಣವಾಗಿ ಅದನ್ನು ಹೊಂದಿದ್ರೆ ಸಮದೋಷ ಮಲಕ್ರಿಯ, ದೇಹದ ವಿಸರ್ಜನೆ ಇತ್ಯಾದಿ ಕ್ರಿಯೆಗಳು. ಡಾಕ್ಟರ್ಸ್ ಫಸ್ಟ್ ಕೇಳುವುದೇ ಮೋಷನ್ ಸರಿಯಾಗತ್ತಾ, ಚೆನ್ನಾಗಿ ದೇಹದಿಂದ ಮಲ ವಿಸರ್ಜನೆ ಆಗುತ್ತಾ, ಯಾಕೆ ಕೇಳ್ತಾರೆ ಅಂದ್ರೆ ಅದೂ ಅಷ್ಟೇ ಮುಖ್ಯ. ನಾವು ಒಳಗೆ ತೆಗೆದುಕೊಳ್ಳುವುದನ್ನ ಹೇಗೆ ತಪ್ಪದೆ ಹಸಿವಾಯಿತು ಅಂತ ಅನ್ನುವ ಕಾರಣಕ್ಕೆ ಮಾಡ್ತೇವೋ ಅಷ್ಟೇ ಶ್ರದ್ಧೆಯಿಂದ ಅಷ್ಟೇ ಅದು ದೇಹದ ಶುದ್ಧಿಯ ಕ್ರಿಯೆ, ಅದರಿಂದಲೂ ನಮ್ಮ ಜೀವ ಜೀವನ ಚೆನ್ನಾಗಿ ಬೆಳಿಲಿಕ್ಕೆ ಸಾಧ್ಯ ಅನ್ನುವ ದೃಷ್ಟಿಯಿಂದ ಅದನ್ನ ನಿಕೃಷ್ಟವಾಗಿ ಕಾಣುವುದು, ಅದರ ಬಗ್ಗೆ ಅಸಹ್ಯ ಪಡುವುದು ಅನ್ನೋದನ್ನ ಎಷ್ಟು ಮಾಡ್ತೇವೆ, ಒಂದು ಸರ್ತಿ ಅದೇ ನಮ್ಮ ಸುತ್ತ ಇರುತ್ತೆ. ಯಾವುದನ್ನು ನಾವು ಅತ್ಯಂತ ನಿಕೃಷ್ಟವಾಗಿ ಕಾಣ್ತೇವೋ ಅದು ನಮ್ಮ ಸುತ್ತ ಇದ್ದು ನಮ್ಮ ಎಲ್ಲಾ ಆ ತರಕದ ಅಧಿಕ ಆ ಅದರ ಮೇಲೆ ತಾಳಿದ ಕೆಟ್ಟ ಭಾವನೆಗೆ ಅದರ ಸುತ್ತವೇ ಬದುಕುವಂತ ಸ್ಥಿತಿ ಬರುತ್ತೆ. ಅದರ ನಮ್ ಮೆಚ್ಚಿ ಖುಷಿ ಪಡಬೇಕು ಅಂತಲ್ಲ, ಅದು ದೇಹದ ಒಂದು ಸಹಜ ಪ್ರಕ್ರಿಯೆ ಅಂತ ತೆಗೆದುಕೊಳ್ಬೇಕು. ಒಂದು ಗಿಡ ನೆಲಕ್ಕೆ ಹಾಕಿದಾಗ ಅದು ಮೇಲಕ್ಕೆ ಬೆಳೆಯತ್ತೆ, ಅದರ ಸಹಜ ಗುಣ.
ಬಳ್ಳಿ ಅಡ್ಡಕ್ಕೆ ಬೆಳೆಯುತ್ತೆ, ಅದು ಅದರ ಸಹಜ ಗುಣ. ಬೇರು ಕೆಳಕ್ಕಿಳಿಯತ್ತೆ, ಅದು ಅದರ ಸಹಜ ಗುಣ. ನೀರು ಹರಿಯತ್ತೆ, ಬೆಂಕಿ ಉರಿಯತ್ತೆ, ಆಕಾಶ ಎಷ್ಟು ವ್ಯಾಪಿಸಿದ್ರೂ ಅದಕ್ಕೆ ಕೊನೆಯೇ ಕಾಣೋದಿಲ್ಲ, ಅದರ ಸಹಜ ಗುಣ ಅದು. ಅದೇ ರೀತಿ ಜೀವನದಲ್ಲಿ ಎಷ್ಟೋ ವಿಷಯಗಳು ತನ್ನಿಂದ ತಾನೇ ಅದು ನಡೆಯುತ್ತೆ. ಅವ್ರು ಇರುವುದೇ ಹಾಗೆ, ಆ ವ್ಯಕ್ತಿಗಳೇ ಇರುವುದು ಹಾಗೆ, ಅಥವಾ ಆ ವಸ್ತುಗಳೇ ಇರುವುದು ಹಾಗೆ. ಅದನ್ನು ನಾವು ಯಾವಾಗ ಒಪ್ಪಿಕೊಂಡು ನಮ್ಮ ಆ, ವ್ಯವಸ್ಥೆಗೆ ಅದು ಎಂತ ತೊಡಕು ಅಂತ ಅನಿಸಿದ್ರು ಕೂಡ ಅದು ಇರುವುದು ಹಾಗೆ ಅಂತ ಗೊತ್ತಾದಾಗ ಅದು ಸ್ವಸ್ಥ ಅಂತ ಆಗ್ತೇವೆ ನಾವು. ನಾವು ಸ್ವಸ್ಥ ಆಗುದು ಯಾವಾಗ ಅಂದ್ರೆ ಎಲ್ಲ ಸ್ವಸ್ವಸ್ಥಾನದಲ್ಲಿ ಹೇಗಿದೆಯೋ ಹಾಗೆ ಅದನ್ನು ಒಪ್ಪಿಕೊಳ್ಳುವುದು, ಅದನ್ನು ಸ್ವಸ್ಥ ಅಂತ ಕರೀತಾರೆ. ನಾವು ಸ್ವಸ್ಥವಾಗಿರುವುದು ಅಂದ್ರೆ ನಮ್ಮ ನಮ್ಮ ಇಂದ್ರಿಯಗಳು ಯಾವ್ಯಾವ ಸ್ಟೇಜ್ನಲ್ಲಿ ಇದೆಯೋ ಅದನ್ನು ಒಪ್ಕೊಳ್ಳುವುದು. ಅಷ್ಟೇ ಅಲ್ಲ, ಅದು ಮನಸ್ಸು ದೇಹದ ಬಗ್ಗೆ ಬಗ್ಗೆ ಮಾತ್ರ ಯೋಚನೆ ಮಾಡಲ್ಲ, ಹೊರಗಿನ ಪ್ರಪಂಚದ ಬಗ್ಗೆ ಯೋಚನೆ ಮಾಡುತ್ತೆ. ಹೊರಗಿನ ಪ್ರಪಂಚದಲ್ಲಿರುವ ಎಲ್ಲ ವಸ್ತುಗಳು ನಮಗೆ ಸಹಕಾರ, ಎಲ್ಲವೂ ನಾನು ಅಂದ್ಕೊಂಡ ಹಾಗೆ ಕೊಡಬೇಕು ಅಂತ ನಿರೀಕ್ಷೆ ಮಾಡಿದಾಗ್ಲೂ ಪೆಟ್ಟುಗಳೇ ಜಾಸ್ತಿ ಆಗುತ್ತೆ. ಆಗ್ಲೂ ಕೂಡ ನಮಗೆ ಸ್ವಸ್ಥ, ಯಾವತ್ ಸ್ವಸ್ಥಮಿದಂ ಪಿಂಡಂ ನಿರುಜಂ ಅಂತ ಒಂದು ಶಬ್ದ ಬಳಸಿದ್ರು. ಅದು ಸ್ವಸ್ಥ ಅನ್ನೋದನ್ನು ಇನ್ನು ವಿವರಿಸಿ ಹೇಳಿದ್ದು. ರುಕ್ ಅಂದ್ರೆ ರೋಗ, ನಿರುಕ್ ಅಂದ್ರೆ ರೋಗ ಇಲ್ಲದಿರುವಿಕೆ, ನಿರುಜಂ ಅದು ಶರೀರಕ್ಕೆ ವಿಶೇಷಣವಾಗಿ ಬಂತು. ರೋಗವಿಲ್ಲದ ಸ್ಥಿತಿಯಲ್ಲಿ ಇರುವಂತಹ ಪಿಂಡವನ್ನು. ಮತ್ತು ಹೇಳಿದ್ರು ಕರುಣಾನ್ವಿತಂ. ಈ ಶರೀರ ಈಗ ನಮ್ಮ ಹತ್ರ ಇದೆಯಲ್ವಾ, ಇದು ನಮ್ಮ ತಾಕತ್ತಲ್ಲ, ನಮ್ಮ ಸಾಮರ್ಥ್ಯದಿಂದ ಇದ್ದದ್ದಲ್ಲ, ಒಂದು ವಿಶಿಷ್ಟವಾದ ಶಕ್ತಿಯ ಕರುಣೆಯಿಂದ ಅನ್ವಿತವಾಗಿ ನಾವು ಅದನ್ನ ಹೊಂದಿದ್ದೇವೆ. ನಮ್ಮ ಹತ್ರ ಅದು ಇದೆ ಅಂದ್ರೆ ಅದು ನಮ್ಮ ತಾಕತ್ತಲ್ಲ. ನಮ್ಗೆ ಈ ಶರೀರವನ್ನ ಚೂರು ಹೆಚ್ಚು ಕಮ್ಮಿಯಾಗಿ ಏನಾದ್ರೂ ಆಯ್ತು ಅಂದ್ರೆ ಯಾಕಾಯ್ತು? ಇದ್ದಕ್ಕಿದ್ದಾಗೆ ದಾರಿಯಲ್ಲಿ ಹೋಗ್ತಾ ಇದ್ದವರು ತಲೆ ತಿರುಗಿ ಬಿದ್ದು ಬಿಡ್ತಾರೆ, ಏನು ಕಾರಣ ಇಲ್ಲ. ಕೂತು ಧ್ಯಾನ ಮಾಡ್ತಾ ಇದ್ದವರು ಹಾಗೆ ಶರೀರವನ್ನು ಬಿಟ್ಟು ಹೊರಟೋಗ್ಬಿಡ್ತಾರೆ. ಎಷ್ಟು ಉದಾಹರಣೆಗಳು ಸಿಗ್ತವೆ, ಎಷ್ಟು ಉದಾಹರಣೆಗಳು ಸಿಗ್ತವೆ. ನೀರ ಮೇಲಣ ಗುಳ್ಳೆ ಸ್ಥಿರವಲ್ಲ ಹರಿಯೇ, ತುಂಬಾ ನಮ್ಮನ್ನ ಎಚ್ಚರಿಸುವ ಮಾತಿದು. ಗೃಹೀತ ಇವ ಕೇಶೇಶು ಮೃತ್ಯುನಾ ಧರ್ಮಮಾಚರೇತ್. ಬೆನ್ನತ್ರನೇ ನಿಂತಿರ್ತಾನಂತೆ ಯಾವಾಗ್ಲೂ ಮೃತ್ಯುದೇವತೆ. ಹೋಗೋಣ ಹೋಗೋಣ, ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ, ಬರ್ತೀಯಲ್ಲ ಅಂತ ಕರಿತಾನೆ ಇರ್ತಾನಂತೆ. ನಮ್ಗೆ ದೈವಾನುಗ್ರಹ ಮತ್ತು ಕರ್ಮದ ಬೇಲಿ ಇರುವುದು ಅನ್ನುವ ಕಾರಣಕ್ಕಾಗಿ ಅವರು ಜಬರ್ದಸ್ತ್ ಮಾಡ್ಲಿಕ್ಕಾಗಲ್ಲ, ಒತ್ತಾಯ ಮಾಡಿ ನಮ್ಮ ಮೇಲೆ ಒತ್ತಡ ಹೇರ್ಲಿಕ್ಕಾಗಲ್ಲ. ಬಿಟ್ರೆ ಸಮಯ ಬಂತು ಅಂದಾಗ ಮಾತ್ರ ನಾವಿನ್.
ನಮ್ಮ ಆಲೋಚನೆಯನ್ನ ನಾವು ತಿಳಿ ಮಾಡದೆ ಹೋದ್ರೆ ಹೋಗುವ ಸ್ಥಿತಿಗಳೇ ಜಾಸ್ತಿ. ಈ ಕಾರಣಕ್ಕಾಗಿ ಯಾವತ್ ಸ್ವಸ್ಥಮಿದಂ ಪಿಂಡಂ ನಿರುಜಂ, ರೋಗ ಇಲ್ಲದ ಸ್ಥಿತಿಯಲ್ಲಿ ಕರುಣಾನ್ವಿತಂ ತೇನ ತ್ಯಕ್ತೇನ ಭುಂಜೀಥಾಹ ಮಾ ಗೃಧ ಕಸ್ಯ ಸ್ವಿಧನಂ. ತೇನ ತ್ಯಕ್ತೇನ ಭುಂಜೀಥಾಹ, ಅವನು ಕೊಟ್ಟ ಶರೀರ, ಅವನು ಕೊಟ್ಟ ಇಂದ್ರಿಯಗಳು, ಅವನು ಏನೇನಿದೆ ಅಂತ ಯೋಚನೆ ಮಾಡಿದ್ರೆ ಗಾಬರಿ ಆಗ್ಬಿಡುತ್ತೆ ನಮಗೆ. ಎಲ್ಲ ಇದೆ ಅಂತ ಸೈನ್ಸ್ ಹೇಳುತ್ತೆ, ಯಾಕಿದೆ ಅಂತ, ಹೇಗಿದೆ ಅಂತ, ಯಾಕೆ ಬದಲಾವಣೆಗಳಾಗುತ್ತೆ. ಇದ್ದಕ್ಕಿದ್ದಂತೆ ದೇಹದಲ್ಲಿ ಬಿ ಪಿ ಲೋ ಆಗ್ಬಿಡುತ್ತೆ, ಇದ್ದಕ್ಕಿದ್ದಂತೆ ಕೆಲವೊಮ್ಮೆ ಹೈ ಆಗ್ಬಿಡುತ್ತೆ, ಇದ್ದಕ್ಕಿದ್ದಂತೆ ರಕ್ತದ ಒತ್ತಡದ ಇನ್ನೊಂದು ಯಾವುದೋ ಪ್ರಕಾರದಿಂದಾಗಿ ದೇಹದಲ್ಲಿ ಒಬ್ರು ಆ ನಡೀತಾ ಇದ್ರೆ ಕಾಲ ಮೀನಖಂಡದಿಂದ ರಕ್ತನಾಳ ಹೊಳಕ್ ಹೊರಕ್ಕೆ ಬಂದು ಸಿಡಿದು ಅವರಿಗೆ ತಡಿಲಿಕ್ಕಾಗದಷ್ಟು ರಕ್ತ ಸ್ರಾವ ಆಯಿತು. ತುಂಬಾ ಇದೆ ಇಂಥ ಘಟನೆಗಳು. ನಾನು ಹೇಳಿದ್ ನಾನು ಕಣ್ಣಾರೆ ನೋಡಿದ್ದು. ಅದೇನೋ ಟ್ರೀಟ್ಮೆಂಟು ಅಂತ ಮಾಡಿದ್ರು, ಆ ಚರ್ಮ ಆ ನರವನ್ನ ಕಿತ್ರು, ಲೇಸರ್ ಟ್ರೀಟ್ಮೆಂಟ್ ಮಾಡಿದ್ರು. ಕೆಲವೇ ದಿವಸ ನಡೆದು ಓಡಾಡ್ತಾ ಇದ್ರೆ ನಮ್ಗೆ ನೋಡಿ ದೇಹದಲ್ಲಿ ಅಷ್ಟು ರಕ್ತನಾಳಗಳಿವೆ, ಯಾವುದು ಒಂದಕ್ಕೊಂದು ಈ ನಮ್ಮಲ್ಲಿ ಹಗ್ಗ ಬಿಚ್ಚಲಿಕ್ಕೆ ಹೋದಾಗ ಒಂದಕ್ಕೊಂದು ಗಂಟು ಬೀಳುದಿರುತ್ತೆ. ಈ ರಕ್ತನಾಳಗಳು ಒಂದಕ್ಕೊಂದು ಗಂಟು ಬೀಳುದು, ಒಂದೇ ಒಂದು ಸಣ್ಣ ನಾಳ ಗಂಟು ಬಿದ್ರೆ ಇಡೀ ದೇಹದ ಎಲ್ಲಾ ವ್ಯವಸ್ಥೆಗಳು ಕೂಡ ಉಲ್ಲೋಲ ಕಲ್ಲೋಲ ಆಗುತ್ತೆ. ಅದರ ಜೊತೆಗೆ ಎಷ್ಟು ರಕ್ತ ಕಣಗಳು ಎಲ್ಲೋ ಒಂದು ಕಡೆ ಒಂದು ನಾಳದಲ್ಲಿ ಪ್ರವೇಶ ಮಾಡುವ ಸ್ಥಿತಿ ತನ್ನ ಅಸ್ತಿತ್ವಕ್ಕಿಂತ ಅದು ಏನೋ ಹೆಚ್ಚಾಗಿ ತಡೆದು ನಿಲ್ಲಿಸಿಬಿಟ್ರೆ, ಚರ್ಮದಲ್ಲಿ ಏಳು ಲೇಯರ್ಗಳಿವೆ, ನಮ್ಗೆ ಏಳು ಲೇಯರ್ ಇದೆ ಅನ್ನೋದೇ ಗೊತ್ತಿಲ್ಲ. ಅದನ್ನು ಆಪರೇಷನ್ ಮಾಡುವ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇದರಲ್ಲಿ ಒಂದೊಂದು ಒಂದೊಂದು ತರದ ಕರ್ ಕೆಲಸವನ್ನು ಮಾಡುತ್ತೆ. ಪ್ರಾಚೀನರು ಏಳು ಆ ಸ್ತರಗಳನ್ನು ಹೇಳುವುದರ ಜೊತೆಗೆ ಅದನ್ನು ಎರಡು ವಿಭಾಗ ಮಾಡ್ತಾರೆ, ಮೊದಲ ಮೂರು, ಆಮೇಲಿನ ನಾಲ್ಕು ಅಂತ. ಅದನ್ನ ತ್ವಕ್ ಮತ್ತೆ ಚರ್ಮ ಅನ್ನುವ ಶಬ್ದದಿಂದ ಬಿಡಿಸ್ತಾರೆ. ಎರಡು ಬೇರೆ, ನಮ್ಗೆರಡು ಒಂದೇ. ತೊಗಲು ಅಂತ ನಾವು ಕನ್ನಡದಲ್ಲಿ ಏನ್ ಹೇಳ್ತೇವೆ ಅದು ತ್ವಕ್ ಶಬ್ದದಿಂದಲೇ ಬಂದಿರುವಂಥದ್ದು.
ಇದ್ ಇದೇ ತರದ ನೂರಾರು ನೂರಾರು ವೈಚಿತ್ರ್ಯಗಳು ಕೇವಲ ನಮ್ಮ ಶರೀರದೊಳಗಿದೆ, ಬೇರೆಯವರ ಶರೀರ ಬೇಡ, ಕೇವಲ ನಮ್ಮ ಶರೀರದಲ್ಲಿ. ನಮ್ಮ ಕಣ್ಣು ಅನ್ನೋದನ್ನ ಸುಮ್ಮನೆ ಒಂದ್ಸರ್ತಿ ನೀವು ಕಣ್ಣಿನ ಬಗ್ಗೆ ಏನೇನು ಈ ದೇಹದಲ್ಲಿ ಫಂಕ್ಷನ್ ಆಗುತ್ತೆ ಅಂತ ಯೋಚನೆ ಮಾಡಿ, ಒಂದ್ಸರ್ತಿ ಕಿವಿಯ ಬಗ್ಗೆ ಯೋಚನೆ ಮಾಡಿ, ಹುಡುಕಿ ಮಾಹಿತಿಗಳನ್ನು ಹುಡುಕಿ, ಲೇಖನಗಳನ್ನು ಓದಿ, ಪೇಪರ್ ಪ್ರೆಸೆಂಟ್ ಮಾಡಿರ್ತಾರೆ ಅದರ ವೈಶಿಷ್ಟ್ಯಗಳ ಬಗ್ಗೆ, ಅದನ್ನೊಂದ್ಸರ್ತಿ ಓದಿ. ಒಂದೊಂದು ಇಂದ್ರಿಯವೇ ಇದರಲ್ಲಿ ಯಾವುದು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ನೇರವಾಗಿ ಹೇಳಬೇಕು ಅಂದ್ರೆ, ಈಗ ಕಾಲಿಗೆ ಏನೋ ಮುಳ್ಳು ಚುಚ್ಚಿದಾಗ ತಕ್ಷಣ ಕಾಲು ಎತ್ತುತ್ತೇವೆ. ವಸ್ತುತಃ ಕಾಲು ಎತ್ತಬೇಕು ಅಂತ ನಾನು ಹೇಳೇ ಇಲ್ಲ. ಅದರ ದೇಹದಲ್ಲಿ ಅಷ್ಟು ಸೂಕ್ಷ್ಮವಾದ ವಿದ್ಯುತ್ ತರಂಗಗಳ ಮೂಲಕ ನರಮಂಡಲಗಳಿಗೆ ವಿಷಯವನ್ನು ಮುಟ್ಟಿಸಿ ಮನಸ್ಸು ತಕ್ಷಣವೇ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡುವ ಅರ್ಥದಲ್ಲಿ ಕಾಲನ್ನು ಮೇಲಕ್ಕೆತ್ತತ್ತೆ. ಇದೆಲ್ಲ ಹೇಳಲಿಕ್ಕೆ ಅರ್ಧ ಗಂಟೆ ಬೇಕಾದೀತು ಪ್ರಕ್ರಿಯೆ ಆಗ್ಲಿಕ್ಕೆ, ಅದು ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್. ಎಲ್ಲಿಂದ ಬಂತು ಈ ಚುರುಕುತನ? ನಾವು ಕಂಪ್ಯೂಟರ್ ಹಾಗೆ ಹೀಗೆ ಅದು ಏನೇನೋ ಮಾಡುತ್ತೆ ಅಂತ ಹೇಳ್ತೇವೆ. ಅದು ಮಾಡಿದ್ ಮತ್ತೆ ಮನುಷ್ಯನ ಬುದ್ಧಿಯೇ ಅಂತ ಅನ್ನೋದು ಬೇರೆ. ಆದ್ರೆ ಅದಕ್ಕಿಂತ ಹೆಚ್ಚಿನ ಚುರುಕು ಮನುಷ್ಯನ ವ್ಯವಸ್ಥೆಯಲ್ಲಿ ಇರುವುದನ್ನ ನಾವು ಕಾಣದೆ ಹೋದೆವು ಅಂತಂದ್ರೆ ನಮ್ಮಷ್ಟು ದಡ್ರು ಇನ್ನೊಬ್ರಿಲ್ಲ ಅಂತಾಗುತ್ತೆ. ಅದರಿಂದಾಗಿ ಕರುಣಾನ್ವಿತಂ ಭಗವಂತ ಭಗವಂತನ ಕುರು ಅನ್ನೋದಕ್ಕೋಸ್ಕರ ಕೊಟ್ಟದ್ದಾದ್ರಿಂದಾಗಿ ಅದನ್ನ ಪ್ರೀತಿಯಿಂದ ಕೊಟ್ಟದ್ದು, ನಮ್ಮ ಮೇಲೆ ಕೃಪೆಯಿಂದ ಕೊಟ್ಟದ್ದು. ಎಲ್ಲ ದೇವತೆಗಳು, ಎಲ್ಲ ಹಿರಿಯರು, ಜ್ಞಾನದ ಪರಂಪರೆ.